ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ತುಂಗಭದ್ರಾ ಜಲಾಶಯ ಅತಿ ಹೆಚ್ಚು ಮಳೆಯಾಗಿರುವುದರಿಂದ ಮಲೆನಾಡಿನ ಅತಿ ಹೆಚ್ಚು ಮಳೆಯಾಗಿರುವುದರಿಂದ ತುಂಗಭದ್ರಾ ಜಲಾಶಯ ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಜಲಾಶಯದ ಒಂದು ಸಾವಿರದ ಆರುನೂರ ಮೂವತ್ಮೂರು ಟಿಎಂಸಿ ಮಾತ್ರ ಸಂಗ್ರಹವಾಗುತ್ತಿದೆ. ಆ ಒಂದು ಸಂದರ್ಭದಲ್ಲಿ ನೀರಾವರಿ ಅಧಿಕಾರಿಗಳು ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೂ ಕ್ಯೂಸೆಕ್ ನೀರು ನದಿಗೆ ಮುಖಾಂತರ ಹೊರಗಡೆ ಬಿಡುತ್ತಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚು ಮೇಲ್ಭಾಗದಲ್ಲಿ ಮಳೆ ಆಗುವುದರಿಂದ ಇನ್ನು ಅತಿ ಹೆಚ್ಚು ನೀರಿರಿಸುವ ಸಾಧ್ಯತೆ ಇದೆ. ಇದೇ ಸಂದರ್ಭದಲ್ಲಿ ಸಂಚಾರ ಸೇತುವೆ ಕಂಪ್ಲಿ ಮತ್ತು ಗಂಗಾವತಿ ಸೇತುವೆ ನೀರಿನಲ್ಲಿ ಮುಳುಗಡೆಯಾಗಿದೆ. ಸುಮಾರು ಅರವತ್ಮೂರು ವರ್ಷಗಳಿಂದ ನಿರ್ಮಾಣಗೊಂಡಿರತಕ್ಕಂತಹ ಈ ಸೇತುವೆ ಬಹುತೇಕ ಹಳೆಯದಾಗಿದ್ದರಿಂದ ಈ ಸೇತುವೆಯನ್ನ ಪುನರ್ ನಿರ್ಮಾಣ ಮಾಡಬೇಕೆಂದು ರೈತರ ಒತ್ತಾಯ. ಈ ಸಂದರ್ಭದಲ್ಲಿ ನಾರಾಯಣಪ್ಪ, ರೈತ ಮುಖಂಡರು ಶರಣಪ್ಪ ದೊಡ್ಮನಿ, ಶಫಿ, ಗಂಗಾವತಿ ಕಾರ್ಯಾಧ್ಯಕ್ಷರು ಗುರುರಾಜ್ ಹಡಪದ್, ಕಾಟಗಿ ಹಾಗೂ ಹಲವು ಜನ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಸಂಚಾರ ಸ್ಥಗಿತವಾಗಿದ್ದು ಪೊಲೀಸ್ ಇಲಾಖೆ ಭದ್ರತೆ ನೀಡಿದ್ದಾರೆ. ರೈತರಿಗೆ ಬಹಳಷ್ಟು ತೊಂದರೆಯಾಗಿದ್ದು ಈ ಸೇತುವೆಯನ್ನ ನಿರ್ಮಾಣ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡುತ್ತಿದ್ದೇವೆ.
ಮಳೆಗಾಲದ ಸಂದರ್ಭದಲ್ಲಿ ಇವತ್ತು ಎಲ್ಲ ಜಲಾಶಯಗಳು ಭರ್ತಿಯಾಗಿದ್ದಾವೆ. ಆದರೆ ಈ ಸಂದರ್ಭದಲ್ಲಿ ಇವತ್ತು ಗಂಗಾವತಿ ಮತ್ತು ಬಳ್ಳಾರಿ ಜಿಲ್ಲೆಗೆ ಸೇತುವೆಯನ್ನು ಕಟ್ಟಿರ್ತಕ್ಕಂಥದ್ದು ಕಳೆದ ಅರವತ್ತ್ ಮೂರು ವರ್ಷಗಳಿಂದ ಇದು ಹಳೆ ಸೇತುವೆ. ಯಾಕಂದ್ರೆ ಇವತ್ತು ಪ್ರತಿ ವರ್ಷ ಕೂಡ ಜಲಾಶಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟಾಗ ಈ ಒಂದು ಸೇತುವೆ ಆ ಬಹಳ ಹಳೆದಾಗಿರೋದ್ರಿಂದ ಇಲ್ಲಿರ್ತಕ್ಕಂಥ ಸಂಚಾರ ಸ್ಥಗಿತ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು. ಯಾಕಂದ್ರೆ ಕಳೆದ ಸರ್ಕಾರದಲ್ಲಿ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕ್ರಿಯೋಜನೆ ಆಗಿ ಇದನ್ನ ಸರ್ಕಾರದ ಅನುಮೋದನೆ ಕೂಡ ಆಗಿತ್ತು. ಆದರೆ ಇಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಆ, ತಾರತಮ್ಯದಿಂದ ಇದು ವಿಳಂಬ ಆಗಿ ಇವತ್ತು ನಿರ್ಮಾಣಗೊಳ್ಳಲಾರ್ದಂತೆ ಇವತ್ತು ಈ ಒಂದು ಆ, ಹಳೆಯದಾಗಿರ್ತಕ್ಕಂಥ ಈ ಒಂದು ಸೇತುವೆಯನ್ನ ಕೈ ಬಿಡ್ತಾ ಇದ್ದಾರೆ. ಈಗ ಮುಂದಿನ ವಾರ ರಾಜ್ಯದ ಮುಖ್ಯಮಂತ್ರಿಗಳು ಜಲಾಶಯಕ್ಕೆ ಬಾಗಿನ ಅರ್ಪಣೆಗೆ ಬರ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಸೇತುವೆ ವಿಚಾರವಾಗಿ ಮಾತಾಡಬೇಕಾಗಿದೆ. ಯಾಕಂದ್ರೆ ಇದು ಬಹುಮುಖ್ಯವಾಗಿರ್ತಕ್ಕಂಥ ಸೇತುವೆ. ಈ ಭಾಗದಲ್ಲಿ ಮತ್ತು ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ಬಳ್ಳಾರಿ ಮತ್ತು ಚಿತ್ರದುರ್ಗ ಈ ಮಾರ್ಗವಾಗಿ ಬಹುತೇಕ ವಾಹನಗಳು ಸಂಚರಿಸತಕ್ಕಂಥ ಈ ಒಂದು ಜಲ ಈ ಸೇತುವೆಗಳು. ಆದರೆ ಈ ಕೂಡಲೇ ಸರ್ಕಾರ ಇದನ್ನು ಗಮನ ಸೆಳೆದು ಇಲ್ಲಿರ್ತಕ್ಕಂಥ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕಂತೇಳಿ ಈ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ಕೂಡಲೇ ಈ ವರದಿಯನ್ನು ಆ, ಪರಿಗಣನೆ ತಗೊಂಡು ಈ ಒಂದು ಸೇತುವೆಯನ್ನು ನಿರ್ಮಾಣ ಮಾಡ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಅಲ್ಲ, ತುಂಗಭದ್ರಾ ಡ್ಯಾಮಿನಿಂದ ಈ ಸೇತುವೆಯು ನಿರ್ಮಾಣ ಆಗಿ ಅರವತ್ತ್ಮೂರು ವರ್ಷ ಆಗಿದೆ. ಮತ್ತು ಈ ಸೇತುವೆಯು ಇನ್ನೊಂದು ಯಡಿಯೂರಪ್ಪನ ಕಾಲದಲ್ಲಿನೂ ನಿರ್ಮಾಣಕ್ಕೆ ಸರ್ಕಾರದಿಂದ ಅನುಮೋದನೆ ಆಗಿ ಸರ್ಕಾರದ ದುಡ್ಡು ಕೊಡ್ತೀವಿ ಅಂತ ಹೇಳಿದರು. ಆದರೂ ಇದು ಗ್ಯಾರಂಟಿ ಬಂದು ಸರ್ಕಾರ ಎಲ್ಲ ವಿಳಂಬ ಆಗಿದೆ. ಆದ ಕಾರಣ ಮತ್ತು ನವಲಿ ಜ ಜಲಾಶಯ ಇದು ಹೂಳು ತುಂಬಿದ ಕಾರಣ ನವಲಿ ಜ ಜಲಾಶಯನು ಅದು ಕಾರ್ಯರೂಪಕ್ಕೆ ತರಬೇಕು. ಹಿಂದಿನ ಸರ್ಕಾರ ಮಾಡಿದಂಥ ಯೋಜನೆಗಳನ್ನು ಮುಂದುವರಿಸಿಕೊಂಡು ಹೋಗ್ಬೇಕೆಂದು ತಮ್ಮಲ್ಲಿ ವಿನಂತಿ.
ಯಾವುದೇ ವಾಹನಗಳು ಹೋದಲ್ಲಿ ತೊಂದರೆ ಆಗುತ್ತೆ, ಯಾಕಂದ್ರೆ ಜನಸಾಮಾನ್ಯರಿಗೆ ತೊಂದರೆ ಆದರೆ ಮತ್ತು ನೇರ ಹೊಣೆ ಜಿಲ್ಲಾಡಳಿತ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಎಲ್ಲರೂ ಈ ಒಂದು ಸೇತುವೆ ನಿರ್ಮಾಣ ಆಗ್ಬೇಕಂತೇಳಿ ರಾಜ್ಯದ ಮುಖ್ಯಮಂತ್ರಿಗೆ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.